ಓಂ ಶ್ರೀ ಗುರುಭ್ಯೋ ನಮಃ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ರಘುನಂದನ್ ಗುರೂಜಿ. ಬಾನಂಗಳದ ಈ ಅದ್ಭುತ ವಿದ್ಯಮಾನವನ್ನು, ಗ್ರಹಗಳ ಈ ರೋಚಕ ಸಂಚಾರವನ್ನು ಆಳವಾಗಿ ಅಧ್ಯಯನ ಮಾಡೋಣ ಬನ್ನಿ. 2025ರ ಮೇ 14ರಂದು ಜ್ಞಾನದ ಕಣಜ, ದೈವತ್ವದ ಪ್ರತೀಕವಾದ ಬೃಹಸ್ಪತಿ ಗ್ರಹವು ಮಿಥುನ ರಾಶಿಗೆ ಪಾದಾರ್ಪಣೆ ಮಾಡಲಿದೆ. ಈ ಗ್ರಹ ಸಂಚಾರವು ಮೇಷರಾಶಿಯವರ ಜೀವನದ ಮೇಲೆ ಯಾವೆಲ್ಲ ಆಯಾಮಗಳಲ್ಲಿ ಪರಿಣಾಮ ಬೀರಲಿದೆ ಎಂಬುದನ್ನು ಸೂಕ್ಷ್ಮವಾಗಿ ಅವಲೋಕಿಸೋಣ. ಗುರುಗ್ರಹ ಸಂಚಾರದ ಹಿನ್ನೆಲೆ ಮತ್ತು ಮಹತ್ವ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರುಗ್ರಹಕ್ಕೆ ವಿಶೇಷ ಸ್ಥಾನವಿದೆ. ಇದು ಕೇವಲ ಒಂದು ಗ್ರಹವಲ್ಲ, ಇದು ಜ್ಞಾನದ ಸಾಗರ, ಧರ್ಮದ ದೀಪ, ಸದಾಚಾರದ ಮಾರ್ಗದರ್ಶಿ. ಅಧ್ಯಾತ್ಮದ ಉನ್ನತ ಶಿಖರಗಳಿಗೆ ಕೊಂಡೊಯ್ಯುವ ಶಕ್ತಿ ಈ ಗುರುಗ್ರಹಕ್ಕಿದೆ. ನೈತಿಕ ಮೌಲ್ಯಗಳು, ಗುರುಗಳ ಆಶೀರ್ವಾದ, ಶಾಸ್ತ್ರಗಳ ಅಧ್ಯಯನ ಮತ್ತು ನಮ್ಮ ಭಾಗ್ಯವನ್ನು ಬೆಳಗಿಸುವ ಕೀಲಿಕೈ ಈ ಗ್ರಹದ ಕೈಯಲ್ಲಿದೆ. ಪ್ರತಿಯೊಂದು ರಾಶಿಯಲ್ಲಿ ಸುಮಾರು 13ರಿಂದ 14 ತಿಂಗಳುಗಳ ಕಾಲ ಸಂಚರಿಸುವ ಗುರುವು ನಮ್ಮ ಜೀವನದಲ್ಲಿ ಬುದ್ಧಿಯ ವಿಕಾಸ, ಜ್ಞಾನದ ವಿಸ್ತರಣೆ, ಸಜ್ಜನರ ಸಹವಾಸ, ನಮ್ಮ ಪ್ರಯತ್ನಗಳಿಗೆ ಯಶಸ್ಸು ಮತ್ತು ನಮ್ಮ ನಂಬಿಕೆಯನ್ನು ಬಲಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. 2025ರ ಮೇ 14ರಂದು ಗುರುವು ಮಿಥುನ ರಾಶಿಗೆ ಪ್ರವೇಶಿಸುವುದರಿಂದ ಮೇಷರಾಶಿಯವರ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಗಳು ಸಂಭವಿಸಲಿವೆ. ಏಕೆಂದರೆ ಈ ಸಂಚಾರವು ಮೇಷರಾಶಿಯವರ ಜನ್ಮಕುಂಡಲಿಯ ತೃತೀಯ ಭಾವದಲ್ಲಿ ನಡೆಯಲಿದೆ. ತೃತೀಯ ಭಾವದಲ್ಲಿ ಗುರು ಸಂಚಾರ ಮತ್ತು ಅದರ ಮಹತ್ವ. ತೃತೀಯ ಭಾವವು ಸಂವಹನ, ಸಹೋದರ ಸಂಬಂಧಗಳು, ನಮ್ಮ ಧೈರ್ಯ ಮತ್ತು ಪ್ರಯತ್ನಗಳು, ಬರವಣಿಗೆಯ ಕೌಶಲ್ಯ, ಸಣ್ಣ ಪ್ರಮಾಣದ ಪ್ರಯಾಣಗಳು ಮತ್ತು ಹೊಸ ಆಲೋಚನೆಗಳು ಹಾಗೂ ಯೋಜನೆಗಳನ್ನು ಪ್ರತಿನಿಧಿಸುತ್ತದೆ. ಈ ಭಾವದಲ್ಲಿ ಗುರುವು ಸಂಚರಿಸುವುದರಿಂದ ಮೇಷರಾಶಿಯವರು ತಮ್ಮ ಜೀವನದ ಈ ಎಲ್ಲಾ ಕ್ಷೇತ್ರಗಳಲ್ಲಿ ಒಂದು ಹೊಸ ಬಗೆಯ ಶಕ್ತಿಯನ್ನು ಅನುಭವಿಸಲಿದ್ದಾರೆ. ಭಾವದೃಷ್ಟಿಯಿಂದ ಪ್ರಭಾವ. ತೃತೀಯ ಭಾವದಲ್ಲಿ ನೆಲೆಸಿರುವ ಗುರುವು ತನ್ನ ದೃಷ್ಟಿ ಕಿರಣಗಳನ್ನು ನಿಮ್ಮ ಜನ್ಮಕುಂಡಲಿಯ ಪ್ರಮುಖ ಭಾವಗಳ ಮೇಲೆ ಬೀರುತ್ತದೆ. ಈ ದೃಷ್ಟಿಗಳಿಂದ ಉಂಟಾಗುವ ಪರಿಣಾಮಗಳನ್ನು ಈಗ ನೋಡೋಣ. ಧೈರ್ಯ ಮತ್ತು ಆತ್ಮವಿಶ್ವಾಸ. ತೃತೀಯ ಭಾವವು ಧೈರ್ಯ ಮತ್ತು ಆತ್ಮವಿಶ್ವಾಸದ ಪ್ರತೀಕ. ಇಲ್ಲಿ ಗುರು ಇರುವುದರಿಂದ ನಿಮ್ಮ ಮನೋಬಲವು ಉಕ್ಕಿ ಹರಿಯುತ್ತದೆ. ಹಿಂದೆ ನೀವು ಹೆದರಿ ಮುಂದೂಡಿದ್ದ ಅವಕಾಶಗಳನ್ನು ಈಗ ಧೈರ್ಯದಿಂದ ಸ್ವೀಕರಿಸಲು ಮತ್ತು ಅವುಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ನಿಮಗೆ ಸಾಧ್ಯವಾಗುತ್ತದೆ. ಸಹೋದರ ಸಹೋದರಿಯರ ಸಹಕಾರ. ನಿಮ್ಮ ಸಹೋದರ ಸಹೋದರಿಯರೊಂದಿಗೆ ನಿಮ್ಮ ಸಂಬಂಧವು ಮತ್ತಷ್ಟು ಗಟ್ಟಿಯಾಗುತ್ತದೆ. ಅವರ ಬೆಂಬಲ ಮತ್ತು ಸಹಕಾರವು ನಿಮಗೆ ಹೊಸ ಹುಮ್ಮಸ್ಸನ್ನು ನೀಡುತ್ತದೆ. ಅಷ್ಟೇ ಅಲ್ಲದೆ, ನಿಮ್ಮ ಸಮಾನ ಮನಸ್ಕ ಬಂಧುಗಳು ಮತ್ತು ಸ್ನೇಹಿತರಿಂದಲೂ ನೀವು ಉತ್ತಮ ಬೆಂಬಲವನ್ನು ನಿರೀಕ್ಷಿಸಬಹುದು. ಹೊಸ ಪ್ರಯತ್ನಗಳು. ನಿಮ್ಮ ಮನಸ್ಸಿನಲ್ಲಿ ಹೊಸ ಆಲೋಚನೆಗಳು ಚಿಗುರೊಡೆಯುತ್ತವೆ. ನೀವು ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಉತ್ಸುಕರಾಗಿರುತ್ತೀರಿ ಮತ್ತು ಅದಕ್ಕಾಗಿ ಬೇಕಾದ ಸ್ಫೂರ್ತಿಯನ್ನು ಪಡೆಯುತ್ತೀರಿ. ನಿಮ್ಮ ಪ್ರಯತ್ನಗಳಿಗೆ ಅದೃಷ್ಟದ ಬೆಂಬಲವೂ ಸಿಗಲಿದೆ. ಬೆರಗಿನ ಮಾತು ಮತ್ತು ಬರವಣಿಗೆ. ನಿಮ್ಮ ಸಂವಹನ ಕೌಶಲ್ಯಗಳು ವೃದ್ಧಿಯಾಗುತ್ತವೆ. ನಿಮ್ಮ ಮಾತಿನಲ್ಲಿ ಒಂದು ರೀತಿಯ ಆಕರ್ಷಣೆ ಮತ್ತು ಪ್ರಭಾವ ಉಂಟಾಗುತ್ತದೆ. ಬರವಣಿಗೆಯಲ್ಲಿ ಆಸಕ್ತಿ ಇರುವವರು ಸಾಹಿತ್ಯ, ಪತ್ರಿಕೋದ್ಯಮ, ಬ್ಲಾಗಿಂಗ್ ಅಥವಾ ಸಾಮಾಜಿಕ ಮಾಧ್ಯಮಗಳಂತಹ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ಮಾಡಲು ಇದು ಸಕಾಲ. ಮಾರುಕಟ್ಟೆ ಜ್ಞಾನ. ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ತೊಡಗಿರುವ ಮೇಷರಾಶಿಯವರಿಗೆ ಇದು ಸುವರ್ಣಾವಕಾಶ. ಮಾರುಕಟ್ಟೆಯ ಸೂಕ್ಷ್ಮತೆಗಳನ್ನು ಅರಿತುಕೊಳ್ಳುವ ಮತ್ತು ಹೊಸ ತಂತ್ರಗಳನ್ನು ರೂಪಿಸುವ ನಿಮ್ಮ ಬುದ್ಧಿವಂತಿಕೆ ಹೆಚ್ಚಾಗುತ್ತದೆ. ಗುರುದೃಷ್ಟಿಯ ಪ್ರಭಾವ. ತೃತೀಯ ಭಾವದಲ್ಲಿರುವ ಗುರುವು ತನ್ನ ಪವಿತ್ರ ದೃಷ್ಟಿಯನ್ನು ನಿಮ್ಮ ಜನ್ಮಕುಂಡಲಿಯ ಷಷ್ಠಮ, ಅಷ್ಟಮ ಮತ್ತು ದ್ವಾದಶ ಭಾವಗಳ ಮೇಲೆ ಬೀರುತ್ತದೆ. ಈ ದೃಷ್ಟಿಗಳಿಂದಾಗುವ ಶುಭ ಪರಿಣಾಮಗಳನ್ನು ಗಮನಿಸಿ. ಷಷ್ಠಮ ಭಾವದ ಮೇಲೆ ದೃಷ್ಟಿ. ಷಷ್ಠಮ ಭಾವವು ಶತ್ರುಗಳು, ರೋಗಗಳು ಮತ್ತು ಕಾನೂನು ಸಮಸ್ಯೆಗಳನ್ನು ಸೂಚಿಸುತ್ತದೆ. ಗುರುವಿಂಡೆ ಶುಭ ದೃಷ್ಟಿಯು ಈ ಎಲ್ಲಾ ತೊಂದರೆಗಳಿಂದ ನಿಮಗೆ ರಕ್ಷಣೆಯನ್ನು ನೀಡುತ್ತದೆ. ಯಾವುದೇ ವಿವಾದಗಳು ಅಥವಾ ನ್ಯಾಯಾಲಯದ ತೀರ್ಪುಗಳು ನಿಮ್ಮ ಪರವಾಗಿ ಬರುವ ಸಾಧ್ಯತೆಗಳಿವೆ. ನಿಮ್ಮ ಆರೋಗ್ಯವು ಸುಧಾರಿಸುತ್ತದೆ ಮತ್ತು ನೀವು ರೋಗಗಳಿಂದ ಮುಕ್ತಿಯನ್ನು ಪಡೆಯುತ್ತೀರಿ. ಅಷ್ಟಮ ಭಾವದ ಮೇಲೆ ದೃಷ್ಟಿ. ಅಷ್ಟಮ ಭಾವವು ಆಳವಾದ ಬದಲಾವಣೆಗಳು, ಆಕಸ್ಮಿಕ ಘಟನೆಗಳು ಮತ್ತು ಆರ್ಥಿಕ ಸಂಕಷ್ಟಗಳನ್ನು ಪ್ರತಿನಿಧಿಸುತ್ತದೆ. ಗುರುವಿಂಡೆ ಕರುಣಾ ದೃಷ್ಟಿಯು ನಿಮಗೆ ಆರ್ಥಿಕ ಹೊರೆಗಳಿಂದ ಮುಕ್ತಿ ನೀಡುತ್ತದೆ ಮತ್ತು ಜೀವನದಲ್ಲಿ ಎದುರಾಗುವ ಗಂಭೀರ ಬದಲಾವಣೆಗಳನ್ನು ಧೈರ್ಯದಿಂದ ಎದುರಿಸಲು ನಿಮಗೆ ಶಕ್ತಿಯನ್ನು ನೀಡುತ್ತದೆ. ದ್ವಾದಶ ಭಾವದ ಮೇಲೆ ದೃಷ್ಟಿ. ದ್ವಾದಶ ಭಾವವು ವೆಚ್ಚಗಳು, ನಷ್ಟಗಳು, ಆಧ್ಯಾತ್ಮಿಕ ಚಿಂತನೆ ಮತ್ತು ವಿದೇಶ ಪ್ರಯಾಣವನ್ನು ಸೂಚಿಸುತ್ತದೆ. ಗುರುವಿಂಡೆ ದೃಷ್ಟಿಯು ನಿಮ್ಮನ್ನು ಧ್ಯಾನ, ಯಾತ್ರೆ ಮತ್ತು ಗುಪ್ತ ಜ್ಞಾನದ ಕಡೆಗೆ ಆಕರ್ಷಿಸುತ್ತದೆ. ನೀವು ಆಧ್ಯಾತ್ಮಿಕ ವಿಷಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಬೆಳೆಸಿಕೊಳ್ಳುತ್ತೀರಿ ಮತ್ತು ನಿಮ್ಮ ವಿವೇಕ ಶಕ್ತಿಯು ಹೆಚ್ಚಾಗುತ್ತದೆ. ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸುವಲ್ಲಿಯೂ ಇದು ಸಹಕಾರಿಯಾಗುತ್ತದೆ. ಕೆಲಸದ ಮೇಲೆ ಗುರುವಿನ ಪ್ರಭಾವ. ಉದ್ಯೋಗದಲ್ಲಿ ಪ್ರಗತಿ. ಗುರುವು ನಿಮ್ಮ ಸಂವಹನ ಕೌಶಲ್ಯಗಳನ್ನು ವೃದ್ಧಿಸುವುದರಿಂದ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ತೆರೆದುಕೊಳ್ಳಬಹುದು. ನಿಮಗೆ ಹೊಸ ಜವಾಬ್ದಾರಿಗಳು ಸಿಗಬಹುದು ಅಥವಾ ನಿಮ್ಮ ಪ್ರಸ್ತುತ ಹುದ್ದೆಯಲ್ಲಿ ಬಡ್ತಿ ದೊರೆಯುವ ಸಾಧ್ಯತೆ ಇದೆ. ಹೊಸ ಯೋಜನೆಗಳು ಮತ್ತು ತಂಡದಲ್ಲಿ ಕೆಲಸ. ನೀವು ಹೊಸ ಯೋಜನೆಗಳನ್ನು ಮುನ್ನಡೆಸುವ ಅಥವಾ ತಂಡದೊಂದಿಗೆ ಉತ್ತಮವಾಗಿ ಸಹಕರಿಸುವ ಅವಕಾಶಗಳನ್ನು ಪಡೆಯುತ್ತೀರಿ. ಇದು ನಿಮ್ಮ ವೃತ್ತಿ ಜೀವನದಲ್ಲಿ ಒಂದು ಹೊಸ ಅಧ್ಯಾಯವನ್ನು ಆರಂಭಿಸಲು ಸಹಾಯಕವಾಗಬಹುದು. ವ್ಯವಹಾರ ವೃದ್ಧಿ. ಸ್ವಂತ ಉದ್ಯೋಗವನ್ನು ಹೊಂದಿರುವ ಮೇಷರಾಶಿಯವರಿಗೆ ಇದು ಅತ್ಯಂತ ಫೇವರಬಲ್ ಸಮಯ. ನಿಮ್ಮ ವ್ಯವಹಾರವನ್ನು ವಿಸ್ತರಿಸಲು ಹೊಸ ಮಾರ್ಗಗಳನ್ನು ಕಂಡುಕೊಳ್ಳಬಹುದು ಮತ್ತು ನಿಮ್ಮ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸಬಹುದು. ವೈಯಕ್ತಿಕ ಪ್ರಗತಿ. ಈ ಸಮಯದಲ್ಲಿ ನಿಮ್ಮ ಗುರಿಗಳನ್ನು ಸಾಧಿಸಲು ನೀವು ಅಪಾರವಾದ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಹೊಂದಿರುತ್ತೀರಿ. ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಗಳಿಸಲು ಇದು ಸಕಾಲ. ಹಣಕಾಸಿನ ಸ್ಥಿತಿಯ ಮೇಲೆ ಗುರುವಿನ ಪ್ರಭಾವ. ಆರ್ಥಿಕ ಹೊಣೆಗಾರಿಕೆಗಳ ನಿರ್ವಹಣೆ. ಗುರುವಿಂಡೆ ಅನುಗ್ರಹದಿಂದ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ನೀವು ಸುಲಭವಾಗಿ ನಿರ್ವಹಿಸಲು ಸಾಧ್ಯವಾಗುತ್ತದೆ. ನಿಮ್ಮ ಸಾಲಗಳನ್ನು ಮರುಪಾವತಿಸಲು ಅಥವಾ ನಿಮ್ಮ ಹೂಡಿಕೆಗಳನ್ನು ಸರಿಯಾಗಿ ನಿರ್ವಹಿಸಲು ನಿಮಗೆ ಸೂಕ್ತವಾದ ಮಾರ್ಗದರ್ಶನ ಸಿಗುತ್ತದೆ. ಹೊಸ ಆದಾಯ ಮೂಲಗಳು. ನಿಮ್ಮ ವೃತ್ತಿ ಜೀವನದಲ್ಲಿ ಆಗುವ ಪ್ರಗತಿಯು ನಿಮಗೆ ಆರ್ಥಿಕ ಲಾಭವನ್ನು ತರಬಹುದು. ಹೊಸ ಉದ್ಯೋಗಾವಕಾಶಗಳು ಅಥವಾ ನಿಮ್ಮ ವ್ಯವಹಾರದ ಬೆಳವಣಿಗೆಯು ನಿಮ್ಮ ಆದಾಯವನ್ನು ಹೆಚ್ಚಿಸಬಹುದು. ಹೂಡಿಕೆಗಳಲ್ಲಿ ಸಾಧನೆ. ಗುರುಗ್ರಹವು ಲಾಭದಾಯಕ ಹೂಡಿಕೆಗಳ ಮೇಲೆ ತನ್ನ ಶುಭ ಪ್ರಭಾವವನ್ನು ಬೀರುತ್ತದೆ.
ಸರಿಯಾದ ಯೋಜನೆ ಮತ್ತು ವಿಶ್ಲೇಷಣೆಯೊಂದಿಗೆ ನೀವು ಮಾಡುವ ಹೂಡಿಕೆಗಳು ದೀರ್ಘಕಾಲೀನ ಲಾಭವನ್ನು ನೀಡಬಹುದು. ಆರ್ಥಿಕ ಸ್ಥಿರತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಸುಧಾರಿಸುತ್ತದೆ. ನೀವು ಹಣವನ್ನು ಜಾಗರೂಕತೆಯಿಂದ ನಿರ್ವಹಿಸಿದರೆ ಮತ್ತು ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸಿದರೆ ಆರ್ಥಿಕ ಸ್ಥಿರತೆಯನ್ನು ಸಾಧಿಸಬಹುದು. ಆರೋಗ್ಯದ ಮೇಲೆ ಗುರುವಿನ ಪ್ರಭಾವ. ಆರೋಗ್ಯದಲ್ಲಿ ಪ್ರಗತಿ. ಗುರುವು ನಿಮ್ಮ ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ನೀವು ಹೆಚ್ಚಿನ ಶಕ್ತಿಯನ್ನು ಅನುಭವಿಸಬಹುದು ಮತ್ತು ನಿಮ್ಮ ದೇಹವು ಚೈತನ್ಯದಿಂದ ಕೂಡಿರುತ್ತದೆ. ಮನೋಶಾಂತಿ ಮತ್ತು ಮಾನಸಿಕ ಆರೋಗ್ಯ. ಗುರುವು ಸಕಾರಾತ್ಮಕ ಚಿಂತನೆಗಳನ್ನು ಉತ್ತೇಜಿಸುವುದರಿಂದ ನಿಮ್ಮ ಮಾನಸಿಕ ಶಾಂತಿಯು ಹೆಚ್ಚಾಗುತ್ತದೆ. ಇದು ನಿಮ್ಮ ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಆರೋಗ್ಯದ ಬಗ್ಗೆ ಜಾಗ್ರತೆ. ಈ ಸಮಯದಲ್ಲಿ ನೀವು ನಿಮ್ಮ ಆಹಾರ ಪದ್ಧತಿ ಮತ್ತು ನಿದ್ರೆಯ ಬಗ್ಗೆ ಹೆಚ್ಚು ಗಮನ ಹರಿಸುತ್ತೀರಿ. ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಲು ಇದು ಉತ್ತಮ ಸಮಯ. ದೀರ್ಘಕಾಲಿಕ ಆರೋಗ್ಯ ಸಮಸ್ಯೆಗಳು. ದೀರ್ಘಕಾಲದಿಂದ ನಿಮ್ಮನ್ನು ಕಾಡುತ್ತಿದ್ದ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಸಾಧ್ಯತೆ ಇದೆ. ಕುಟುಂಬ ಮತ್ತು ಸಂಬಂಧಗಳ ಮೇಲೆ ಗುರುವಿನ ಪ್ರಭಾವ. ಕುಟುಂಬದಲ್ಲಿ ಶಾಂತಿ ಮತ್ತು ಸ್ಥಿರತೆ. ಗುರುವು ಕುಟುಂಬ ಸದಸ್ಯರ ನಡುವೆ ಉತ್ತಮ ಬಾಂಧವ್ಯವನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ನಿಮ್ಮ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿಯು ನೆಲೆಸುತ್ತದೆ. ಸಂಬಂಧಗಳಲ್ಲಿ ಪ್ರಗತಿ. ನಿಮ್ಮ ವೈಯಕ್ತಿಕ ಸಂಬಂಧಗಳು ಈ ಸಮಯದಲ್ಲಿ ಮತ್ತಷ್ಟು ಗಟ್ಟಿಗೊಳ್ಳುತ್ತವೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆಯಲು ನಿಮಗೆ ಅವಕಾಶ ಸಿಗುತ್ತದೆ. ಹೆತ್ತವರು ಮತ್ತು ಹಿರಿಯರಿಂದ ಮಾರ್ಗದರ್ಶನ. ಗುರುವು ಹಿರಿಯರ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನು ನಿಮಗೆ ತರುತ್ತದೆ. ಅವರ ಸಲಹೆಗಳು ನಿಮ್ಮ ಜೀವನದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಬಾಲರಕ್ಷಣೆ ಮತ್ತು ಕುಟುಂಬದ ಪ್ರಗತಿ. ನಿಮ್ಮ ಕುಟುಂಬದ ಸದಸ್ಯರೆಲ್ಲರೂ ಪರಸ್ಪರ ಸಹಕಾರದಿಂದ ಇರುತ್ತಾರೆ. ಇದು ಕುಟುಂಬದ ಒಟ್ಟಾರೆ ಪ್ರಗತಿಗೆ ಸಹಕಾರಿಯಾಗುತ್ತದೆ. ಆಧ್ಯಾತ್ಮಿಕತೆ ಮತ್ತು ಧಾರ್ಮಿಕ ಬೆಳವಣಿಗೆಯ ಮೇಲೆ ಗುರುವಿನ ಪ್ರಭಾವ. ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ಶಾಂತಿ. ಗುರುವು ಆಧ್ಯಾತ್ಮಿಕ ಬೆಳವಣಿಗೆಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸುತ್ತದೆ. ನೀವು ಧ್ಯಾನ, ಪ್ರಾರ್ಥನೆ ಮತ್ತು ಯೋಗದಂತಹ ಅಭ್ಯಾಸಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸುತ್ತೀರಿ. ಆಧ್ಯಾತ್ಮಿಕ ಗುರು ಮತ್ತು ಮಾರ್ಗದರ್ಶನ. ಈ ಸಮಯದಲ್ಲಿ ನೀವು ಒಬ್ಬ ಆಧ್ಯಾತ್ಮಿಕ ಗುರುವನ್ನು ಭೇಟಿಯಾಗುವ ಅಥವಾ ಅವರ ಮಾರ್ಗದರ್ಶನವನ್ನು ಪಡೆಯುವ ಸಾಧ್ಯತೆ ಇದೆ. ಧಾರ್ಮಿಕ ವಿಚಾರಗಳಲ್ಲಿ ಜ್ಞಾನದ ವೃದ್ಧಿ. ಗುರುವು ಧಾರ್ಮಿಕ ತತ್ವಗಳನ್ನು ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ. ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು. ನೀವು ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಪೂಜೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತೀರಿ. ಇದು ನಿಮಗೆ ಮಾನಸಿಕ ನೆಮ್ಮದಿಯನ್ನು ನೀಡುತ್ತದೆ. ನಕ್ಷತ್ರ ಆಧಾರಿತ ವಿವರಗಳು. ಮೃಗಶಿರ ನಕ್ಷತ್ರ, ಪಾದ 3ರಿಂದ 4. ಈ ನಕ್ಷತ್ರದಲ್ಲಿ ಜನಿಸಿದ ಮೇಷರಾಶಿಯವರು ವಿವೇಕಯುತ ನಿರ್ಧಾರಗಳನ್ನು ತೆಗೆದುಕೊಳ್ಳುವರು, ಕಲಾತ್ಮಕ ಚಟುವಟಿಕೆಗಳಲ್ಲಿ ಯಶಸ್ಸು ಗಳಿಸುವರು ಮತ್ತು ತಮ್ಮ ಅಂತರಂಗದ ಅರಿವನ್ನು ಹೆಚ್ಚಿಸಿಕೊಳ್ಳುವರು. ಆರ್ದ್ರ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರು ತಮ್ಮ ಭಯವನ್ನು ತೊಡೆದುಹಾಕುವರು ಮತ್ತು ಅಸಾಧಾರಣ ಧೈರ್ಯವನ್ನು ಪ್ರದರ್ಶಿಸುವರು. ಪುನರ್ವಸು ನಕ್ಷತ್ರ. ಈ ನಕ್ಷತ್ರವು ಮರುಹುಟ್ಟು ಅಥವಾ ಪುನಶ್ಚೇತನದ ಸಂಕೇತವಾಗಿದೆ. ಹಳೆಯ ಅಭ್ಯಾಸಗಳು ಮತ್ತು ಆಸಕ್ತಿಗಳು ಮತ್ತೆ ನಿಮ್ಮ ಜೀವನದಲ್ಲಿ ಮಹತ್ವ ಪಡೆಯಬಹುದು. ಪರಿಹಾರಗಳು. ಪ್ರತಿ ಗುರುವಾರದಂದು ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಮತ್ತು ಹಳದಿ ಹೂವುಗಳಿಂದ ಗುರುವನ್ನು ಪೂಜಿಸಿ. ಓಂ ಬೃಂ ಬೃಹಸ್ಪತಯೇ ನಮಃ.
ಎಂಬ ಮಂತ್ರವನ್ನು ಪ್ರತಿದಿನ ಕನಿಷ್ಠ 11 ಅಥವಾ 108 ಬಾರಿ ಜಪಿಸಿ. ಬ್ರಾಹ್ಮಣರಿಗೆ ಹಳದಿ ಬಣ್ಣದ ವಸ್ತುಗಳನ್ನು, ಹಳದಿ ಬಟ್ಟೆ, ಬಾಳೆಹಣ್ಣು, ಅರಿಶಿಣ ದಾನ ಮಾಡಿ. ಗೋವುಗಳಿಗೆ ಆಹಾರ ನೀಡಿ ಅಥವಾ ಗೋಶಾಲೆಗೆ ದೇಣಿಗೆ ನೀಡಿ. ಭಗವದ್ಗೀತೆ ಅಥವಾ ಗುರುಚರಿತ್ರೆಯನ್ನು ಪಠಿಸಿ. ಶುಭ ದಿನಗಳು: ಮೇ 18, ಮೇ 27, ಜೂನ್ 14, ಜುಲೈ 12, ಆಗಸ್ಟ್ 17, ಸೆಪ್ಟೆಂಬರ್ 14. ಈ ದಿನಗಳು ಜ್ಞಾನ, ವ್ಯವಹಾರ, ಸಂವಹನ, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಕುಟುಂಬದ ಸಂತೋಷಕ್ಕೆ ಉತ್ತಮವಾಗಿವೆ. ಶುಭ ಸಮಯಗಳು: ಬ್ರಹ್ಮ ಮುಹೂರ್ತ ಬೆಳಿಗ್ಗೆ ಬೆಳಗಿನ ಜಾವ 4 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆ 30 ನಿಮಿಷ. ಜಪ, ಧ್ಯಾನ ಮತ್ತು ಯೋಗಾಭ್ಯಾಸಕ್ಕೆ ಅತ್ಯುತ್ತಮ ಸಮಯ. ಪ್ರತಿ ಗುರುವಾರ ಗುರುಗ್ರಹದ ಶಕ್ತಿಯು ಪ್ರಬಲವಾಗಿರುವ ದಿನ. ವಿಶೇಷ ಪೂಜೆ ಮತ್ತು ದಾನಕ್ಕೆ ಶ್ರೇಷ್ಠ. ಒಟ್ಟಾರೆ ಫಲಿತಾಂಶ: ಈ ಗುರು ಗೋಚಾರದಿಂದ ಮೇಷರಾಶಿಯವರು ಜ್ಞಾನ, ಸಂವಹನ, ಪ್ರಯಾಣ ಮತ್ತು ಭೌತಿಕ ಸುಖಗಳಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಹೊಸ ಅವಕಾಶಗಳು ಲಭ್ಯವಾಗಲಿದ್ದು, ಮಾರ್ಗದರ್ಶನ ಮತ್ತು ಕಲಿಕೆಗೆ ಹೆಚ್ಚಿನ ಮಹತ್ವವಿರುತ್ತದೆ. ಆರ್ಥಿಕ ಸ್ಥಿತಿಯು ಸ್ಥಿರವಾಗಲಿದ್ದು, ಉಳಿತಾಯದ ಕಡೆಗೆ ಗಮನಹರಿಸುವುದು ಉತ್ತಮ. ಆರೋಗ್ಯದ ವಿಷಯದಲ್ಲಿ ತಲೆನೋವು, ನೆಗಡಿ ಅಥವಾ ಮಾನಸಿಕ ಚಿಂತೆಗಳ ಬಗ್ಗೆ ಎಚ್ಚರಿಕೆ ವಹಿಸುವುದು ಮುಖ್ಯ. ಕುಟುಂಬದಲ್ಲಿ ಮಾತುಕತೆ, ಸಹನೆ ಮತ್ತು ಸಹಕಾರದಿಂದ ಉತ್ತಮ ಬಾಂಧವ್ಯವನ್ನು ಕಾಪಾಡಿಕೊಳ್ಳಬಹುದು. ಆಧ್ಯಾತ್ಮಿಕವಾಗಿ ಗುರುಗಳ ಆರಾಧನೆ ಮತ್ತು ಧ್ಯಾನವು ನಿಮಗೆ ಒಳಿತು ಮಾಡುತ್ತದೆ. ಈ ಗುರು ಗೋಚಾರದ ಶಕ್ತಿಯನ್ನು ಸದ್ಬಳಕೆ ಮಾಡಿಕೊಂಡರೆ ಮೇಷರಾಶಿಯವರಿಗೆ ಉತ್ತಮ ಸಾಧನೆ, ಗುರುಬಲ ಮತ್ತು ಜ್ಞಾನಪೂರ್ಣ ಬೆಳವಣಿಗೆ ಸಾಧ್ಯವಿದೆ.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ತುಂಬಾ ಧನ್ಯವಾದಗಳು. ಇನ್ನೂ ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇತ್ತು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ನಾನು ಪರಿಹಾರಗಳನ್ನ ತಿಳಿಸಿಕೊಡ್ತೀನಂತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ನನಗೆ ತಿಳಿಸಿಕೊಡಿ. ಎಲ್ರಿಗೂ ಸಹ ಶುಭವಾಗಲಿ.